Eid Milad ಹಬ್ಬದಲ್ಲಿ ಬೆಳಗಾವಿ ನಗರದಲ್ಲಿ ಉರ್ದು ಹಾಗೂ ಇಂಗ್ಲಿಷ್ ಭಾಷೆ ಬಳಸಿರುವುದನ್ನು ಖಂಡಿಸಿ ಮಂಗಳವಾರ ಕರವೇ ಕಾರ್ಯಕರ್ತರು ಮಹಾನಗರ ಪಾಲಿಕೆಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ನಗರದಲ್ಲಿ ಕನ್ನಡ ಕಡ್ಡಾಯವಾಗಿದ್ದರೂ ಈದ್ ಮಿಲಾದ್ ಹಬ್ಬದಲ್ಲಿ ಉರ್ದು ಇಂಗ್ಲಿಷ್ ಭಾಷೆಯ ಬ್ಯಾನರ್ ಹಿಡಿದು ಮೆರವಣಿಗೆ ಮಾಡಿರುವುದು ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ. ಕೂಡಲೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ಸಂಬಂಧಿಸಿದ ಸಂಘಟಕರ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು.
ತಾವು ತಮ್ಮ ಬಗ್ಗೆ ನಮಗೆ ಭಾಳ ಗೌರವ ಇದೆ. ಸಂಪೂರ್ಣವಾಗಿ ಕನ್ನಡಮಯ ಬೆಳಗಾವಿ ಮಹಾನಗರ ಪಾಲಿಕೆ ಮಾಡ್ತಾ ಇದ್ರಿ. ನಮಗೆ ಭಾಳ ಅಭಿಮಾನಿ. ವಿಶೇಷವಾಗಿ ತಮಗೆ ನಾವೆಲ್ಲರೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆದ್ರೆ ತಮ್ಮ ಕೆಳಮಟ್ಟದ ತಾವು ಎಲ್ಲಾನು ಕೂಡ ಗಮನ ಹರ್ಸಕ್ ಆಗಂಗಿಲ್ಲ. ತಮ್ಮ ಕೆಳಮಟ್ಟದ ಅಧಿಕಾರಿಗಳು ಇಷ್ಟೊಂದು ವ್ಯಾಪ್ತಿ, ಇಷ್ಟೊಂದು ಸಂಖ್ಯೆ ಒಳಗಡೆ ತಮ್ಮ ಸಂಖ್ಯೆ ಬಲ, ತಮ್ಮ ಆಡಳಿತ ಅಧಿಕಾರಿಗಳದಾರ, ಯಾರು ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಸಾಕಷ್ಟು ಇವತ್ತು ನೀವು ಬೆಳಗಾವಿ ನಗರದೊಳಗೆ ನೋಡಿರ್ಬೇಕು, ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಒಂದ್ ಅಕ್ಷರ ಕೂಡ ಕನ್ನಡವನ್ನ ಬಳಸಿಲ್ಲ. ಜನಪ್ರತಿನಿಧಿಗಳನ್ನ ಹಿಡ್ಕೊಂಡು ಈ ರೀತಿ ಕಮಾನ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅನುಮತಿ ತಗೋಬೇಕಾ? ಯಾವುದೇ ಒಂದು ಶುಭಾಶಯಗಳ ಕೋರಿ ಬ್ಯಾನರ್ ಹಾಕ್ಬೇಕಂದ್ರೆ ಮಹಾನಗರ ಪಾಲಿಕೆ ಅಧಿಕಾರಿಗಳ ಅನುಮತಿಯನ್ನ
ಪ್ರತಿಭಟನೆಯಲ್ಲಿ ಕರವೇ ಜಿಲ್ಲಾಧ್ಯಕ್ಷ ದೀಪಕ್ ಗುಡಗನಟ್ಟಿ, ರಮೇಶ್ ಯರಗಣ್ಣವರ, ಗಣೇಶ್ ರೋಕಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.